ಓರ್ವನೇ ನಿಲುವೆ ನೀನುತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಣಾಯ ಘಟ್ಟದಲ್ಲಿ ನಿರ್ಮಿತ್ರನಿರಲು ಕಲಿ ಮಂಕುತಿಮ್ಮ. ಸಾಮಾನ್ಯವಾಗಿ ನೀವು ಕೇಳಿರ್ತೀರ, ಬರಬೇಕಾದ್ರೂ ಒಬ್ರೇ, ಹೋಗ್ಬೇಕಾದ್ರೂ ಒಬ್ರೇ ಅಂತ. ಈ ಬಂದು ಹೋಗೋ ನಡುವೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಏಕಾಂತತೆಯನ್ನ, ಒಂಟಿತನವನ್ನ ಅನುಭವಿಸಿರ್ತೀವಿ. ಜೀವನದಲ್ಲಿ ಬರುವಂತಹ ಕೆಟ್ಟ ಸಂದರ್ಭಗಳು, ಸನ್ನಿವೇಶಗಳು, ಕ್ಷಣಗಳು, ಸಂದಿಗ್ಧ ಪರಿಸ್ಥಿತಿಗಳು, ಬದುಕಿನ ಯುದ್ಧಗಳು, ಮೋಕ್ಷ ದೀಕ್ಷೆಗಳು ಇವೆಲ್ಲವನ್ನೂ ನಾವು ಒಂಟಿಯಾಗೇ ಎದುರಿಸಿರ್ತೀವಿ. ಅಷ್ಟೇ ಅಲ್ಲ, ನಮ್ಮ ಅವಸಾನದ ಹಂತದಲ್ಲೂ ಸಹ ನಾವು ಒಂಟಿಯಾಗೇ ಇರ್ತೀವಿ. ಎಲ್ಲ ಸಂದರ್ಭಗಳಲ್ಲೂ ನಾವು ನಿರ್ಮಿತ್ರನಾಗಿ ಇರೋದನ್ನ ಕಲಿಬೇಕು. ಇನ್ನು ಈ ಒಂಟಿತನ ಅನ್ನೋದು ನಮ್ಮ ದುರ್ಬಲತೆಯಲ್ಲ. ಯಾರು ಒಂಟಿತನವನ್ನು ಸಹ ಸವಿಯೋದನ್ನ ಕಲಿತಾರೋ ಅವರು ಬದುಕಲ್ಲಿ ಸಂತೋಷವಾಗಿರ್ತಾರೆ.